ಕಾದಂಬರಿ ಓದಿ ಒಂದು ಕವಿತೆ ಬರಿಬಹುದು, ಒಂದು ಕವಿತೆ ಓದಿ ಒಂದು ಕತೆ ಬರಿಬಹುದು, ಒಂದು ಕತೆ ಓದಿ ಒಂದು ಫಿಲಿಂ ಮಾಡ್ಬೋದು ಖರೆ. ಆದ್ರೆ ಒಂದು ಚಿತ್ರ ನೋಡಿ ಒಂದು ಚಿತ್ರ ಬರಿತೀನಿ ಅಂತಂದ್ರೆ ಸಾಧ್ಯ ಇಲ್ಲ. ಅದಕ್ಕೆ ತಪಸ್ಸೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದು ನೀವು ಹೋಲಿಸ್ಕೋಬೇಕಾಗಿತ್ತು ಅಂತಂತಂದ್ರೆ ಬಹಳ ಸಮಾಧಾನವಾಗಿರ್ಬೇಕು. ಯಾಕಂತಂದ್ರೆ ಆ ಆ ಕಣ್ಣು ಆ, ಮಾಡೋದಾಗಿರ್ಬೋದು, ಮೂಗು, ಇವೆಲ್ಲ ಪ್ರತಿಯೊಂದರಲ್ಲೂ ಕೂಡ ಬಹಳಷ್ಟು ಪೇಷನ್ಸ್. ಇವತ್ತಿಗ ಹಗರು ಒಲೆಯಂಗಿಲ್ಲ, ಎಲ್ಲದಕ್ಕೂ ಶ್ರಮ ಬೇಕು. ಇವತ್ತು ಬೆಳೆ ಬಿತ್ತೀವಿ ಅಂದ್ರೆ ಬರೀ ಒಂದು ಕೊತ್ತಂಬರಿ ಸೂಡು ಬಿತ್ತೀವಿ ಅಂತಂದ್ರೆ ಮೂರ್ ಕೊತ್ತಂಬರಿ ಬೀಜ ಬಿತ್ತೀವಿ ಅಂದ್ರೆ ಮೂರ್ ತಿಂಗಳ ಕಾಯ್ಬೇಕು ನಾವು ಅದು ಬೆಳೆ ಬರ್ಬೇಕಾಯ್ತು ಅಂತಂದ್ರೆ. ಈ ಕಲೆ ಒಲಿಯೋದು ಹಗರಲ್ಲ. ಒಂದು ಕಲ್ಲನ್ನ ಶಿಲೆಯನ್ನ ಕಲೆಯನ್ನಾಗಿ ಮಾಡ್ಬೇಕಾಗಿತ್ತು ಅಂತಂದ್ರು ಆತನಿಗೆ ಪೇಷನ್ಸ್ ಮುಖ್ಯ ಆಗ್ತದ. ಆದ್ರೆ ಯಾವ ಶಿಲೆ ಒಳಗಡೆ ಏನು ಕಲೆ ಕೆತ್ತಬೇಕು ಅನ್ನೋದನ್ನ ತೋರಿಸ್ಕೊಡೋರು ಯಾರು ಅಂತಂದ್ರೆ ನೀವು ಚಿತ್ರಕಲಾ ಏನೀಗ ನೀವು ಭಾಗವಹಿಸ್ತಿದ್ರ, ನೀವು ನೀವೇನು ಡ್ರಾಯಿಂಗ್ ಮಾಡ್ತಿರೋ ಅದನ್ನ ಅವ್ರು ಕೆತ್ತಲಿಕ್ಕೆ ಸಾಧ್ಯ ಐತಿ. ಹೀಗಾಗಿ ನಿಮ್ದು ಪೇಷನ್ಸ್ ಜೊತೆಗೇನೆ ಅದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ಮೂಡಿಸ್ಕೊಳ್ರಿ. ಸಿ ಕಾಂಪಿಟೇಷನ್ ಅಂತಂದ ಬಳಿಕ ಗೆಲುವು ಸೋಲು ಫಸ್ಟ್ ಸೆಕೆಂಡ್ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಫಸ್ಟ್ ಬರ್ಲಿಲ್ಲ, ಸೆಕೆಂಡ್ ಬರ್ಲಿಲ್ಲ, ಇವನ್ ಸೆಲೆಕ್ಟೇ ಆಗ್ಲಿಲ್ಲ ಅಂತ ತಿಳ್ಕೊಳಪ್ಪ. ಆಯ್ತ್ ಬಿಡು, ತಾಲೂಕಾ ಮಟ್ಟದ ಮುಗೀತು, ಇನ್ನೇನ್ ಇದ್ರ ಬಗ್ಗೆ ನಮ್ಗೇನ್ ಬೇಡ, ಟೆಂತ್ ಮುಗಿಸ್ಕೊಂಡ್ಬಿಡ್ತೀವಿ ಹೋಗ್ಬಿಡೋಣ ಅಂತೇಳಿ ಅಲ್ಲಿಗೆ ಅದನ್ನ ಮೊಟಕುಗೊಳಿಸಕ್ ಹೋಗ್ಬೇಡ್ರಿ. ಕಂಟಿನ್ಯೂ ಅದನ್ನ ಒಂದು ಹಾಬಿಯಾಗಿ ಇಟ್ಕೊಳ್ರಿ. ಮುಂದೊಂದ್ ದಿನ ನಿಮಗೇನು ಜಾಬ್ ಸಿಗದೆ ಇದ್ದ ಪಕ್ಷದೊಳಗಡೆ ಬರೇ ಚಿತ್ರ ಬರದ್ರಿ ಅಂತಂತಂದ್ರು ಆರಾಮ್ ನಮ್ಮ ಹೊಟ್ಟಿ ತುಂಬಿಸ್ಕೊಳ್ಬೋದು ಅಂತಕ್ಕಂಥದ್ದು. ನಮಗ ಮುಂದೊಂದು ದಿನ ನಾವು ಕಲ್ತಿರ್ತಕ್ಕಂಥ ಕಲೆ ಮತ್ತು ವಿದ್ಯೆ ನಮ್ಮ ಹೊಟ್ಟಿ ಅನ್ನಕ್ಕೆ ಎಂದೂ ಕೂಡ ಮೋಸ ಮಾಡಲ್ಲ ಅಂತಕ್ಕಂಥದ್ದು ತಲೆಯಾಗಿಟ್ಕೊಂಡು ಇದೊಂದು ಚಿತ್ರಕಲೆ ಸ್ಪರ್ಧೆ ಅಂತ ಭಾಗವಹಿಸ್ಬೇಡ್ರಿ, ಇದೊಂದು ಆರಾಧನೆ ಅಂತ ಭಾಗವಹಿಸ್ರಿ. ಆ ಸರಸ್ವತಿ ದೇವಿಯ ಕೃಪೆ ನಿಮಗೆ ಇದ್ದೇ ಇರುತ್ತೆ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ, ನನ್ನೊಂದು ಧೈರ್ಯ, ನಮ್ಮ ಗೋಕಾಕದೊಳಗೆ ಒಬ್ಬ ಹೊಸ ರವಿವರ್ಮ ಹುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಯಾಕೆ ನಾವು ಮರಿಬೇಕಾಗ್ತದ ಅಂತ ಆತನ ಕುಂಚದೊಳಗಡೆ ಏನು ಕಲೆ ಹರಡ್ತಿತ್ತು ಅಂತಹ ಕುಂಚದೊಳಗಡೆ ಕಲೆ ನಿಮ್ಮಲ್ಲಿ ಕೂಡ ಹರಡ್ಲಿ ಅಂತಕ್ಕಂಥ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಗಮನ ಹರಿಸ್ರಿ. ಒಂದಕ್ಕೆ ಸೀಮಿತ ಆಗಿರ್ಬಾರ್ರಿ.
ಸಂಬಂಧ, ಆಮೇಲೆ ಸ್ಟ್ರೆಸ್ನ ಕಡಿಮೆ ಮಾಡ್ಕೋ ಸಂಬಂಧ, ರೆಸ್ಟ್ ಮಾಡೋ ಸಂಬಂಧ, ಆಮೇಲೆ ಮನುಷ್ಯಗೆ ಅದು ಮುದ ನೀಡುತ್ತೆ ಚಿತ್ರಕಲೆ ಎಂಬುದು. ಅದನ್ನ ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನ ಹೊರಗೆ ತೆಗೀತದೆ. ಚಿತ್ರಕಲೆ ಬರೆಯುವಾಗ ಒಂದ್ ತಾಸು ಬರೀತಾರೆ, ಎರಡು ತಾಸು ಬರೀತಾರೆ, ಎಷ್ಟೋ ಮಂದಿ ಹತ್ತು ತಾಸು ಚಿತ್ರಕಲೆಯನ್ನ ಬರೀತಾರೆ. ಅದು ಒಂಥರ ತಪಸ್ಸಿದ್ದಂಗೆ ಅದನ್ನ. ಸೊ ಇವತ್ತು ಇವತ್ತೇನಿಲ್ಲಿ ವಿದ್ಯಾರ್ಥಿಗಳು ಸೇರಿದಿರಲ್ಲ, ಆ ತಪಸ್ಸನ್ನ ಸರಿಯಾಗಿ ಮಾಡ್ಕೊಳ್ರಿ, ಅವನ್ನೆಲ್ಲ ಜೀವನಕ್ಕೆ ಅಳವಡಿಸ್ಕೊಳ್ರಿ. ಅದೇ ರೀತಿ ಈಗ ಪ್ರಪಂಚದಲ್ಲಿ ಆ ಪರಿಸರದ ಮೇಲೆ ಆಗುತ್ತಿರುವಂತಹ ಹಾನಿಯ ಬಗ್ಗೆನೂ ನೀವೆಲ್ಲರೂ ಗಮನ ಕೊಡ್ರಿ. ಹಾನಿ ಇದೆ. ಆಮೇಲೆ ಇದಕ್ಕಿಂತ ಜಾಸ್ತಿ ಆಗಿ ಪ್ಲಾಸ್ಟಿಕ್ ನಾವು ಅತಿಯಾಗಿ ಯೂಸ್ ಮಾಡುತ್ತಿರುವುದರಿಂದ ಮುಂದೆ ಏನೊಂದು ಇನ್ನೊಂದು ಇಪ್ಪತ್ತೈದು ವರ್ಷಕ್ಕೆ ಅಂತಂದ್ರ ಪ್ಲಾಸ್ಟಿಕ್ ನಿಂದ ಅತ್ಯಂತ ಮಾರಕವಾದ ಕಾಯಿಲೆಗಳು ಬರ್ತಾವ. ಅದರಿಂದ ನಮಗ ಆ, ಬಹಳ ಅಂದ್ರೆ ಮನುಷ್ಯ ಜೀವಿಗಳಿಗೆ ಬಹಳ ಅಂದ್ರೆ ಬಹಳ ಹಾನಿ ಐತಿ, ಪ್ರಾಣಿಗಳಿಗಿಂತ ಬಹಳ ಮನುಷ್ಯರಿಗೆ ಹಾನಿ ಐತಿ. ಅದನ್ನ ನಾವು ಅರಿತುಕೊಂಡು ಪ್ಲಾಸ್ಟಿಕ್ ಅನ್ನ ಉಪಯೋಗನ ಅತಿ ಕಡಿಮೆ ಮಾಡಿ ನಮ್ಮ ಜೀವನದಲ್ಲಿ ಒಂದು ಅಳವಡಿಸ್ಕೊಳ್ಬೇಕಂತೇಳಿ ನಾನು ಹೇಳ್ತಾ, ಎಲ್ಲರೂ ಉತ್ತಮವಾಗಿ ಚಿತ್ರಗಳನ್ನ ಬಿಡಿಸಿ ಎಲ್ಲರಿಗೂ ಆಲ್ the best, ಚೆನ್ನಾಗಿ ಅಂತ ಹೇಳಿ ನಾನು ಒಂದು ಎರಡು ಮಾತನ್ನು ಮುಗಿಸ್ತೀನಿ.
ಕಾದಂಬರಿ ಓದಿ ಒಂದು ಕವಿತೆ ಬರಿಬಹುದು, ಒಂದು ಕವಿತೆ ಓದಿ ಒಂದು ಕತೆ ಬರಿಬಹುದು, ಒಂದು ಕತೆ ಓದಿ ಒಂದು ಫಿಲಿಂ ಮಾಡ್ಬೋದು ಖರೆ. ಆದ್ರೆ ಒಂದು ಚಿತ್ರ ನೋಡಿ ಒಂದು ಚಿತ್ರ ಬರಿತೀನಿ ಅಂತಂದ್ರೆ ಸಾಧ್ಯ ಇಲ್ಲ. ಅದಕ್ಕೆ ತಪಸ್ಸೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದು ನೀವು ಹೊಲಿಸ್ಕೋಬೇಕಾಗಿತ್ತು ಅಂತಂತಂದ್ರೆ ಬಹಳ ಸಮಾಧಾನವಾಗಿರ್ಬೇಕು. ಯಾಕಂತಂದ್ರೆ ಆ ಆ ಕಣ್ಣು ಆ, ಮಾಡೋದಾಗಿರ್ಬೋದು, ಮೂಗು, ಇವೆಲ್ಲ ಪ್ರತಿಯೊಂದರಲ್ಲೂ ಕೂಡ ಬಹಳಷ್ಟು ಪೇಶನ್ಸ್. ಇವತ್ತಿಗ ಹಗರು ಒಲೆಯಂಗಿಲ್ಲ, ಎಲ್ಲದಕ್ಕೂ ಶ್ರಮ ಬೇಕು. ಇವತ್ತು ಬೆಳೆ ಬಿತ್ತೀವಿ ಅಂದ್ರೆ ಬರೀ ಒಂದ್ ಕೊತ್ತಂಬರಿ ಸೂಡು ಬಿತ್ತೀವಿ ಅಂತಂದ್ರೆ, ಮೂರ್ ಕೊತ್ತಂಬರಿ ಬೀಜ ಬಿತ್ತೇವಿ ಅಂದ್ರೆ ಮೂರ್ ತಿಂಗಳ ಕಾಯ್ಬೇಕು ನಾವ್ ಅದು ಬೆಳೆ ಬರ್ಬೇಕಾಯ್ತು ಅಂತಂದ್ರೆ. ಈ ಕಲೆ ಒಲಿಯೋದು ಹಗರಲ್ಲ. ಒಂದು ಕಲ್ಲನ್ನ ಶಿಲೆಯನ್ನ ಕಲೆಯನ್ನಾಗಿ ಮಾಡ್ಬೇಕಾಗಿತ್ತು ಅಂತಂದ್ರು ಆತನಿಗೆ ಪೇಶನ್ಸ್ ಮುಖ್ಯ ಆಗ್ತದ. ಆದ್ರೆ ಯಾವ ಶಿಲೆ ಒಳಗಡೆ ಏನ್ ಕಲೆ ಕೆತ್ತಬೇಕನ್ನೋದನ್ನ ತೋರಿಸ್ಕೊಡೋರು ಯಾರು ಅಂತಂದ್ರೆ ನೀವು. ಚಿತ್ರಕಲಾ ಏನೀಗ ನೀವು ಭಾಗವಹಿಸ್ತಿದ್ರ, ನೀವು ನೀವೇನು ಡ್ರಾಯಿಂಗ್ ಮಾಡ್ತಿರೋ ಅದನ್ನ ಅವ್ರು ಕೆತ್ತಲಿಕ್ಕೆ ಸಾಧ್ಯ ಐತಿ. ಹೀಗಾಗಿ ನಿಮ್ದು ಪೇಶನ್ಸ್ ಜೊತೆಗೇನೆ ಅದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ಮೂಡಿಸ್ಕೊಳ್ರಿ. ಸಿ ಕಾಂಪಿಟೇಷನ್ ಅಂತಂದ ಬಳಿಕ ಗೆಲುವು ಸೋಲು ಫಸ್ಟ್ ಸೆಕೆಂಡ್ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಫಸ್ಟ್ ಬರ್ಲಿಲ್ಲ, ಸೆಕೆಂಡ್ ಬರ್ಲಿಲ್ಲ, ಇವನ್ ಸೆಲೆಕ್ಟೇ ಆಗ್ಲಿಲ್ಲ ಅಂತ ತಿಳ್ಕೊಳಪ್ಪ, ಆಯ್ತ್ ಬಿಡು, ತಾಲೂಕಾ ಮಟ್ಟದ ಮುಗೀತು, ಇನ್ನೇನ್ ಇದ್ರ ಬಗ್ಗೆ ನಮ್ಗೇನ್ ಬೇಡ, ಟೆಂತ್ ಮುಗಿಸ್ಕೊಂಡ್ಬಿಡ್ತೀವಿ ಹೋಗ್ಬಿಡೋಣ ಅಂತೇಳಿ ಅಲ್ಲಿಗೆ ಅದನ್ನ ಮೊಟಕುಗೊಳಿಸಕ್ ಹೋಗ್ಬೇಡ್ರಿ. ಕಂಟಿನ್ಯೂ ಅದನ್ನೊಂದು ಹಾಬಿಯಾಗಿ ಇಟ್ಕೊಳ್ರಿ. ಮುಂದೊಂದಿನ ನಿಮಗೇನು ಜಾಬ್ ಸಿಗದೆ ಇದ್ದ ಪಕ್ಷದೊಳಗಡೆ ಬರೇ ಚಿತ್ರ ಬರ್ದ್ರಿ ಅಂತಂತಂದ್ರು ಆರಾಮ್ ನಮ್ಮ ಹೊಟ್ಟಿ ತುಂಬಿಸ್ಕೊಳ್ಬೋದು ಅಂತಕ್ಕಂಥದ್ದು ನಮಗ ಮುಂದೊಂದು ದಿನ ನಾವು ಕಲ್ತಿರ್ತಕ್ಕಂಥ ಕಲೆ ಮತ್ತು ವಿದ್ಯೆ ನಮ್ಮ ಹೊಟ್ಟಿ ಅನ್ನಕ್ಕೆ ಎಂದೂ ಕೂಡ ಮೋಸ ಮಾಡಲ್ಲ ಅಂತಕ್ಕಂಥದ್ದು ತಲೆಯಾಗಿಟ್ಕೊಂಡು ಇದೊಂದು ಚಿತ್ರಕಲೆ ಸ್ಪರ್ಧೆ ಅಂತ ಭಾಗವಹಿಸ್ಬೇಡ್ರಿ, ಇದೊಂದು ಆರಾಧನೆ ಅಂತ ಭಾಗವಹಿಸ್ರಿ. ಆ ಸರಸ್ವತಿ ದೇವಿಯ ಕೃಪೆ ನಿಮಗೆ ಇದ್ದೇ ಇರುತ್ತೆ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ, ನನ್ನೊಂದು ವೈ ನಮ್ಮ ಗೋಕಾಕದೊಳಗೆ ಒಬ್ಬ ಹೊಸ ರವಿವರ್ಮ ಹುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಯಾಕೆ ನಾವು ಮರಿಬೇಕಾಗ್ತದ ಅಂತ ಆತನ ಕುಂಚದೊಳಗಡೆ ಏನು ಕಲೆ ಹರಡ್ತಿತ್ತು, ಅಂತಹ ಕುಂಚದೊಳಗಡೆ ಕಲೆ ನಿಮ್ಮಲ್ಲಿ ಕೂಡ ಹರಡ್ಲಿ ಅಂತಕ್ಕಂಥ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಗಮನ ಹರಿಸ್ರಿ, ಒಂದಕ್ಕೆ ಸೀಮಿತ ಆಗಿರ್ಬಾರ್ರಿ.
ಸಂಬಂಧ ಆಮೇಲೆ ಸ್ಟ್ರೆಸ್ ನ ಕಡಿಮೆ ಮಾಡ್ಕೋ ಸಂಬಂಧ, ರೆಸ್ಟ್ ಮಾಡೋ ಸಂಬಂಧ, ಆಮೇಲೆ ಮನಸ್ಸಿಗೆ ಅದು ಮುದ ನೀಡುತ್ತೆ ಚಿತ್ರಕಲೆ ಎಂಬುದು. ಅದನ್ನ ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನ ಹೊರಗೆ ತೆಗಿತದೆ. ಚಿತ್ರಕಲೆ ಬರೆಯುವಾಗ ಒಂದ್ ತಾಸು ಬರೀತಾರೆ, ಎರಡ್ ತಾಸು ಬರೀತಾರೆ, ಎಷ್ಟೋ ಮಂದಿ ಹತ್ತು ತಾಸು ಚಿತ್ರಕಲೆಯನ್ನ ಬರೀತಾರೆ. ಅದು ಒಂಥರ ತಪಸ್ಸಿದ್ದಂಗೆ ಅದನ್ನ. ಸೊ ನೀವು ಇವತ್ತೇನಿಲ್ಲಿ ವಿದ್ಯಾರ್ಥಿಗಳು ಸೇರಿದಿರಲ್ಲ, ಆ ತಪಸ್ಸನ್ನ ಸರಿಯಾಗಿ ಮಾಡ್ಕೊಳ್ರಿ, ಅವನ್ನೆಲ್ಲ ಜೀವನಕ್ಕೆ ಅಳವಡಿಸ್ಕೊಳ್ರಿ. ಅದೇ ರೀತಿ ಈಗ ಪ್ರಪಂಚದಲ್ಲಿ ಆ ಆ, ಪರಿಸರದ ಮೇಲೆ ಆಗುತ್ತಿರುವಂತಹ ಹಾನಿಯ ಬಗ್ಗೆನೂ ನೀವೆಲ್ಲರೂ ಗಮನ ಕೊಡ್ರಿ, ಹಾನಿ ಇದೆ. ಆಮೇಲೆ ಇದಕ್ಕಿಂತ ಜಾಸ್ತಿ ಆಗಿ ಪ್ಲಾಸ್ಟಿಕ್ ನ ನಾವು ಅತಿಯಾಗಿ ಯೂಸ್ ಮಾಡುತ್ತಿರುವುದರಿಂದ ಮುಂದೆ ಏನೊಂದು ಇನ್ನೊಂದು ಇಪ್ಪತ್ತೈದು ವರ್ಷಕ್ಕಂತಂದ್ರ ಪ್ಲಾಸ್ಟಿಕ್ ನಿಂದ ಅತ್ಯಂತ ಮಾರಕವಾದ ಕಾಯಿಲೆಗಳು ಬರ್ತಾವ. ಅದರಿಂದ ನಮ್ಗ ಆ ಬಹಳ ಅಂದ್ರೆ ಮನುಷ್ಯ ಜೀವಿಗಳಿಗೆ ಬಹಳ ಅಂದ್ರೆ ಬಹಳ ಹಾನಿ ಐತಿ, ಪ್ರಾಣಿಗಳಿಗಿಂತ ಬಹಳ ಮನುಷ್ಯರಿಗೆ ಹಾನಿ ಐತಿ. ಅದನ್ನ ನಾವು ಅರ್ಥಕೊಂಡು ಪ್ಲಾಸ್ಟಿಕ್ ಅನ್ನ ಉಪಯೋಗನ ಅತಿ ಕಡಿಮೆ ಮಾಡಿ ನಮ್ಮ ಜೀವನದಲ್ಲಿ ಒಂದು ಅಳವಡಿಸ್ಕೊಳ್ಬೇಕಂತ ಹೇಳಿ ನಾನು ಹೇಳ್ತಾ, ಎಲ್ಲರೂ ಉತ್ತಮವಾಗಿ ಚಿತ್ರಗಳನ್ನ ಬಿಡಿಸಿ ಎಲ್ಲರಿಗೂ ಆಲ್ the best, ಚೆನ್ನಾಗಾಗ್ಲಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳು ಮುಗಿಸ್ತೀನಿ.